Hi, welcome back to my vlogs. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತಿನ ವ್ಲಾಗ್ ಬಂದು ಇಲ್ಲಿ ಜರ್ಮನಿಯಲ್ಲಿ ಯಾವ ರೀತಿ ಸ್ಕೂಲಿಂಗ್ ಇರುತ್ತೆ ಅಂತ ಅದ್ರ ಬಗ್ಗೆ ಹೇಳ್ತೀನಿ. ಸೊ ಫಸ್ಟ್ ನನಗೆ ಜಾಸ್ತಿ ಜನ ಕಮೆಂಟ್ ಮಾಡೋದು ಇಲ್ಲಿನ ಸ್ಕೂಲ್ ಹೇಗಿರುತ್ತೆ, ಹೇಗೆ ಅಡ್ಮಿಷನ್ ಮಾಡೋದು, ಟೈಮಿಂಗ್ಸ್ ಹೇಗೆ, ಫುಡ್ ಹೇಗೆ, ಅದ್ರ ಬಗ್ಗೆನೇ ಜಾಸ್ತಿ ಕೇಳ್ತಾರೆ. ಸೊ ಈ ವಿಡಿಯೋನ ತುಂಬ ದಿನದಿಂದ ಮಾಡ್ಬೇಕಂತಿದ್ದೆ. ಸೊ ಪೋಸ್ಟ್ಪೋನ್ ಆಗಿ ಆಗಿ ಕೊನೆಗೆ ಇವತ್ತು ಮಾಡ್ತಾ ಇದ್ದೀನಿ. ಸೊ ಎಲ್ಲ ನಾನು ಪಾರ್ಟ್ ವೈಸ್ ಹೇಳ್ತೀನಿ. ಸೊ ಫಸ್ಟ್ ಯಾವ ಟೈಪ್ ಸ್ಕೂಲ್ಸ್ ಇದೆ, ಅಡ್ಮಿಷನ್ ಹೇಗೆ, ಯಾವ ರೀತಿ, ಆಮ್, ಅಲ್ಲಿ ಕರಿಕ್ಯುಲಮ್ ಹೇಗಿರುತ್ತೆ, ಆ- ಆ ರೀತಿ ಸ್ಪ್ಲಿಟ್ ಮಾಡ್ಕೊಂಡು ಹೋಗ್ತೀನಿ. ಸೊ ಫಸ್ಟ್ ಬಂದು ಇಲ್ಲಿ ತ್ರೀ ಟೈಪ್ಸ್ ಇರುತ್ತೆ, ಅಂದರೆ ಏಜ್ ಪ್ರಕಾರ ಅನ್ಬೋದು. So first zero to three years ಬಂದು ಕ್ರಿಪೆ ಅಂತ ಇರುತ್ತೆ. ಸೊ ಕ್ರಿಪೆ ಅಂದರೆ ಬೇಸಿಕ್ ಮಕ್ಕಳಿಗೆ, ಆ, ಚಿಕ್ಕ ಮಕ್ಕಳಿಗೆ, so zero to three years ಇರ್ತಾರಲ್ಲ ಅವ್ರಿಗೆ. ಇಲ್ಲಿ ಇಬ್ಬರು ಪೇರೆಂಟ್ಸ್ ವರ್ಕಿಂಗ್ ಇರ್ತಾರೆ ಮೋಸ್ಟ್ಲಿ. ಸೊ ಅಂಥವ್ರಿಗೆ ಇದು ತುಂಬ ಸೂಟಬಲ್ ಅನ್ಬೋದು. ಸೊ ಇಲ್ಲಿ ಆ, ಮಕ್ಕಳಿಗೆ ಸೋಷಲೈಸ್ ಆಗೋದು, ಕಮ್ಯುನಿಕೇಷನ್ನು, ಸುಮ್ಮನೆ ಸ್ವಲ್ಪ ಔಟ್ಡೋರ್ ಪ್ಲೇ, ಆ ಥರ ಎಲ್ಲ ಇರುತ್ತೆ ಅಷ್ಟೇ. ಆ್ಯಂಡ್ ಇಲ್ಲಿ ಕೀಟಾ ಮತ್ತು ಕ್ರಿಪೆ ಎರಡೂ ಎಲ್ಲ ಏರಿಯಾಗಳಲ್ಲೂ ಇರುತ್ತೆ. ಸೊ ಬೇಸಿಕ್ ಥರ ಅದು. ಸೊ ಆ ಏರಿಯಾ ಮಕ್ಕಳಿಗೆ ಜಾಸ್ತಿ ಪ್ರಯಾರಿಟಿ ಕೊಡ್ತಾರೆ ಅಡ್ಮಿಷನ್ ಟೈಮಲ್ಲಿ. ಆ್ಯಂಡ್ ಇಬ್ಬರು ಪೇರೆಂಟ್ಸ್ ವರ್ಕಿಂಗ್ ಇರೋವ್ರಿಗೆ ಫಸ್ಟ್ ಪ್ರಯಾರಿಟಿ ಆ ಥರ ಇರುತ್ತೆ. ಸೊ ಇಲ್ಲಿ ಆ, ಕ್ರಿಪೆಯಲ್ಲಿ ಹೇಳ್ದಂಗೆ ತುಂಬ ಎಳೆ ಮಕ್ಕಳಿಗೆ ಜಸ್ಟ್ ಬೇಸಿಕ್ ಸೋಷಿಯಲ್ ಎಥಿಕ್ಸ್ ಅಷ್ಟೇ ಹೇಳ್ಕೊಡೋದು. ನೆಕ್ಸ್ಟ್ ಬಂದು ಟೂ ಇಯರ್ಸಿಂದ ತೊಗೊತಾರೆ ಕಿಂಡರ್ ಗಾರ್ಡನ್, ಅಂದರೆ ಕೀಟಾಗೆ. ಟೂ ಇಯರ್ಸಿಂದ ಫೈವ್ ಇಯರ್ಸ್ ತನಕ, ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾರಲ್ಲ, ಅದಕ್ಕೆ ಮುಂಚೆ ಪ್ರೀ ಸ್ಕೂಲಿಂಗ್ ಅಂತ ಇರುತ್ತೆ. ಸೊ ಅಲ್ಲಿ ತನಕನೂ ಕಿಂಡರ್ ಗಾರ್ಡನಲ್ಲಿ ಇರುತ್ತೆ. ಸೊ ಕಿಂಡರ್ ಗಾರ್ಡನಲ್ಲಿ ಇಲ್ಲಿ ಜಾಸ್ತಿ ಆ, ನಮ್ಮಲ್ಲಿ L K G U K ಜಿಯಲ್ಲೇ ಆಲ್ಫಬೆಟ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡಿ, ರೈಟಿಂಗು ಫುಲ್, ಲೆಟರ್ಸು, ಸೆಂಟೆನ್ಸಸ್ ಎಲ್ಲ ಬರೀತಾರೆ ಈಗ. ಸೊ ಅಷ್ಟೇ ಏನೂ ಇರಲ್ಲ ಸಿಲೆಬಸ್ಸಲ್ಲಿ. ಇವ್ರದ್ದು just activity through learning, logical reasoning, ಆ ಥರ ಪ್ಲೇ ಬೇಸ್ಡ್ ಲರ್ನಿಂಗ್ ಅಷ್ಟೇ ಇರುತ್ತೆ. ಸೊ ಅವ್ರಿಗೆ ಬರೀ ಡ್ರಾಯಿಂಗ್, ಕಲರಿಂಗು ಮತ್ತು ಗೇಮ್ಸ್ ಥ್ರೂ ಮ್ಯಾಥಮ್ಯಾಟಿಕ್ಸ್ ಹೇಳೋದು. ಮ್ಯಾಥಮ್ಯಾಟಿಕ್ಸ್ ಅಂದರೆ ಜಸ್ಟ್ ಅಡಿಷನ್ನು, ನಂಬರ್ಸು, ಕಲರ್ಸಿಂದ ಇಂಟ್ರೊಡ್ಯೂಸ್ ಮಾಡೋದು ಎಲ್ಲ ಆ ರೀತಿಯೇ ಇರುತ್ತೆ. ಸೊ ಬುಕ್ಸ್ ಆಗಲಿ, ಪೆನ್ಸಿಲಲ್ಲಿ ಬರೆಯೋದು, ರೈಟಿಂಗ್ ಆ ಥರ ಏನೂ ಇರೋದಿಲ್ಲ ಕಿಂಡರ್ ಗಾರ್ಡನಲ್ಲಿ. ಸೊ ಅಷ್ಟಿರುತ್ತೆ ಡಿಫ್ರೆನ್ಸು. ಆ್ಯಂಡ್ ಸ್ಕೂಲ್ಸ್ ಅಂದರೆ ರೆಗ್ಯುಲರ್ ಸ್ಕೂಲ್ಸ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನಾರ್ಮಲ್ ನಮ್ಮ ಸ್ಕೂಲ್ಸ್ ಹೇಗಿರುತ್ತೋ ಹಾಗೆ ಇರುತ್ತೆ ಇಲ್ಲೂ.
ಇವಾಗ ಅಡ್ಮಿಷನ್ ಪ್ರೋಸೆಸ್ ಬಗ್ಗೆ ಹೇಳ್ತೀನಿ. ಇಲ್ಲಿ ಕ್ರಿಪೆ ಮತ್ತು ಕೀಟಾ ಇರುತ್ತೆ, ಅದು ಎಲ್ಲ ಏರಿಯಾಸಲ್ಲೂ ಇರುತ್ತೆ. ಸೊ ಇಲ್ಲಿ ಗೌರ್ಮೆಂಟ್ ಆಪ್ರೇಟೆಡ್ ಇರುತ್ತಲ್ಲ, ಅದಕ್ಕೆ ಸೆಂಟ್ರಲೈಸ್ಡ್ ಒಂದು ವೆಬ್ಸೈಟ್ ಇರುತ್ತೆ. ಅಂದರೆ ಎಲ್ಲ ಏರಿಯಾಲ್ಲಿ ಇರುತ್ತಲ್ಲ ಕಿಂಡರ್ ಗಾರ್ಡನು, ಅದ್ರದ್ದು ಸೆಂಟ್ರಲೈಸ್ಡ್ ವೆಬ್ಸೈಟ್ ಅಂದರೆ ನಾವಲ್ಲಿ ಡೀಟೇಲ್ಸ್ ಫಿಲ್ ಮಾಡಬೇಕು. ಅಂದರೆ ಪೇರೆಂಟ್ಸ್ ಡೀಟೇಲ್ಸು, ಅವರ ಆಕ್ಯುಪೇಷನ್, ಇಬ್ಬರು ವರ್ಕಿಂಗ್ ಇದ್ದಾರಾ ಇಲ್ವಾ, ಆ ಥರ ಬೇಸಿಕ್ ಡೀಟೇಲ್ಸ್ ಎಲ್ಲ ಇರುತ್ತೆ. ಸೊ ಅದೆಲ್ಲ ಫಿಲ್ ಮಾಡಿ ಅಪ್ಲೈ ಮಾಡಿದ್ರೆ ಅವ್ರು ನಮಗೆ ರಿವರ್ಟ್ ಮಾಡ್ತಾರೆ. ಅಂದರೆ ಅವೈಲಬಿಲಿಟಿ ಇದೆಯಾ, ಯಾವಾಗಿರುತ್ತೆ, ಆ ಥರ ಬರುತ್ತೆ ಮೇಲು. ಸೊ ಇಲ್ಲಿ ಪ್ರಯಾರಿಟಿ ಹೇಗೆ ಕೊಡ್ತಾರೆ ಅಂದರೆ, ಇಬ್ಬರು ಪೇರೆಂಟ್ಸ್ ವರ್ಕಿಂಗ್ ಇದ್ದರೆ ಅವ್ರಿಗೆ ಫಸ್ಟ್ ಪ್ರಯಾರಿಟಿ ಇರುತ್ತೆ. ಆ್ಯಂಡ್ ಸಪೋಸ್ ಬರೀ ಹಸ್ಬೆಂಡ್ ವರ್ಕಿಂಗ್, ವೈಫ್ ವರ್ಕಿಂಗ್ ಇಲ್ಲ ಅಂದರೆ ಅವ್ರಿಗೆ ಯೂಶ್ವಲಿ ಲಾಸ್ಟ್ ಪ್ರಯಾರಿಟಿ ಇರುತ್ತೆ. ಆ್ಯಂಡ್ ಆ ಏರಿಯಾ ಅಲ್ಲಿ ಇರ್ತಾರಲ್ಲ ಅವ್ರಿಗೆ ಪ್ರಯಾರಿಟಿ ಇರುತ್ತೆ. ಆ ಥರ ಕೆಲವೊಂದು ಪಾಯಿಂಟ್ಸ್ ಇದೆ, ಆ ಪ್ರಯಾರಿಟಿ ಬೇಸಿಸ್ ಅವರು ಸೀಟ್ಸ್ ಅಸೈನ್ ಮಾಡ್ತಾರೆ. ಆ್ಯಂಡ್ ಸೀಟ್ಸ್ ಕೂಡ ಅಷ್ಟೇ ಲಿಮಿಟೆಡ್ ಇರುತ್ತೆ. ಸೊ ಪರ್ ಫ್ಯಾಕಲ್ಟಿಗೆ ಇಷ್ಟೇ ಮಕ್ಕಳು ಅಂತ ಇರುತ್ತೆ. ಸೊ ಅದ್ರ ಮೇಲೆ ಡಿಸೈಡ್ ಮಾಡ್ತಾರೆ. ಇವಾಗೆಲ್ಲ ತುಂಬ ಕಷ್ಟ ಸಿಗೋದು ಕಿಂಡರ್ ಗಾರ್ಡನಲ್ಲಿ, ಎಸ್ಪೆಷಲಿ ಗೌರ್ಮೆಂಟ್ ಆಪ್ರೇಟೆಡ್ ಇರುತ್ತಲ್ಲ, ಅಲ್ಲಿ ಜನರಲಿ ಫ್ರೀ ಇರುತ್ತೆ ಎಜುಕೇಷನ್ ಎಲ್ಲ ಇಲ್ಲಿ. ಸೊ ಅದರಲ್ಲಿ ಸೀಟ್ ಸಿಗೋದು ತುಂಬಾ ಕಷ್ಟ ಇರುತ್ತೆ. ಆ್ಯಂಡ್ ನಾನು ನೋಡಿದಾಗೆ ಕೆಲವು ಸರಿ ಏನು ಮಾಡ್ತಾರೆ ಅಂತಂದರೆ, ತುಂಬ ರಿಕ್ವೈರ್ಮೆಂಟ್ ಇದ್ದಾಗ ಮಕ್ಕಳಿಗೆ ವಾರದಲ್ಲಿ ಒನ್ ಆರ್ ಟೂ ಡೇಸ್ ಕರೀತಾರೆ ಅಷ್ಟೇ. ಸೊ ಆವಾಗ ನಾವು ಕರ್ಕೊಂಡು ಹೋಗಿ one day or two days ಅಷ್ಟೇ ಅವ್ರು ಅಟೆಂಡ್ ಮಾಡೋಕ್ಕಾಗುತ್ತೆ ಕಿಂಡರ್ ಗಾರ್ಡನ್, ಆ ರೀತಿನೂ ಮಾಡ್ತಾರೆ. ಸೊ ಅಷ್ಟು ರಿಕ್ವೈರ್ಮೆಂಟ್ ಇದೆ ಇವಾಗ ಸದ್ಯಕ್ಕಂತೂ. ಆ್ಯಂಡ್ ಅದು ಬಿಟ್ಟರೆ ಪ್ರೈವೇಟ್ ಇರುತ್ತೆ. ಸೊ ಇಲ್ಲಿ ಪ್ರೈವೇಟ್ಗೆ ನಾವು ನಾವೇ ಕಟ್ಟಬೇಕಾಗತ್ತೆ ಆ್ಯಂಡ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ ಫೀಸು. ಆ್ಯಂಡ್ ಪ್ರೈವೇಟಲ್ಲಿ ಕೂಡ ಇಲ್ಲಿ ಬೇರೆ ಬೇರೆ ರೀತಿ ಇರುತ್ತೆ. ಅಂದರೆ ಒಂದು ಜರ್ಮನ್, ಬರೀ ಜರ್ಮನ್ ಲ್ಯಾಂಗ್ವೇಜ್ ಯೂಸ್ ಮಾಡಿ ಇರೋದಿರುತ್ತೆ, ಇನ್ನೊಂದು ಬೈಲಿಂಗ್ವಲ್ ಅಂತ ಇರುತ್ತೆ. ಸೊ ಜರ್ಮನ್ ಜೊತೆಗೆ ಇಂಗ್ಲೀಷು ಮತ್ತು ಫ್ರೆಂಚ್, ಡ್ಯಾನಿಶ್ ಆ ಥರ ಕೆಲವೊಂದು ಆಪ್ಷನ್ಸ್ ಇರುತ್ತೆ. ಸೊ ಆ ರೀತಿ ಆಪ್ರೇಟ್ ಮಾಡ್ತಾರೆ. ಸೊ ಇಂಥದಕ್ಕೆಲ್ಲ ಯಾವ ಕನ್ಸೆಷನ್ನು ಇರಲ್ಲ, ಫುಲ್ ಫೀಸ್ ನಾವೇ ಪೇ ಮಾಡಬೇಕು. ಆ್ಯಂಡ್ ಟೈಮಿಂಗ್ಸ್ ಕೂಡ ಅಷ್ಟೇ, ಗೌರ್ಮೆಂಟ್ ಆಪ್ರೇಟೆಡಲ್ಲಿ ಬರೀ ಹಾಫ್ ಡೇ ಇರುತ್ತೆ, ಅಂದರೆ ಬೆಳಗಿಂದ ಮಧ್ಯಾಹ್ನ one o'clock, twelve o'clock ಆ ರೀತಿ ಇರುತ್ತೆ. ಆ್ಯಂಡ್ ಈ ಪ್ರೈವೇಟಲ್ಲಿ ಆಪ್ಷನ್ ಇರುತ್ತೆ ನಮಗೆ ಮತ್ತೆ ಬೆಳಗ್ಗೆ ಸೆವೆನಿಂದ five thirty to six o'clock open ಇರುತ್ತೆ ಕಿಂಡರ್ ಗಾರ್ಡನ್ ಅದು. ಸೊ ನಾವು ಯಾವಾಗ ಬೇಕಾದರೂ ಡ್ರಾಪ್ ಮಾಡ್ಬೋದು, ಪಿಕಪ್ ಮಾಡ್ಬೋದು. ನೈನ್ ಅವರ್ಸ್ ಅವ್ರ ಟೈಮ್ ಇರುತ್ತೆ ಮಕ್ಕಳನ್ನ ನೋಡ್ಕೊಳ್ಳೋದು. ಸೊ ಇವಾಗ ನನ್ನ ಮಗಳು ಯಾಮಿ, ಅವಳು ಫೈವ್ ಇಯರ್ಸು. ಸೊ ಅವಳಿಗೂ ನಾವು ಈ ರೀತಿ ಬೈಲಿಂಗ್ವಲ್ ಸೇರಿಸಿದ್ದೀವಿ. ಸೊ ಅದು ಇಂಗ್ಲೀಷ್ ಮತ್ತು ಜರ್ಮನ್ ಎರಡೂ ಇದೆ. ಆ್ಯಂಡ್ ಅವಳಿಗೆ ಬೆಳಗ್ಗೆ ಸ್ಟಾರ್ಟ್ ಆಗೋದು ಸೆವೆನ್ ತರ್ಟಿ ಹಾಗೆ ಸ್ಕೂಲು, ಆ್ಯಂಡ್ ಈವ್ನಿಂಗ್ ಫೈವ್ ತರ್ಟಿವರೆಗೆ ಇರುತ್ತೆ. ನಾನು ಹೇಳ್ದಂಗೆ ಇವ್ರಿಗೆ ಕರಿಕ್ಯುಲಮ್ ಏನು ಅಷ್ಟು ಸೀರಿಯಸ್ ಆಗಿ ಏನೂ ಇರೋದಿಲ್ಲ. ಸೊ ನಾವು ಯಾವಾಗ ಬೇಕಿದ್ರೂ ಡ್ರಾಪ್ ಮಾಡ್ಬೋದು ಆ್ಯಂಡ್ ಪಿಕಪ್ ಕೂಡ ಅಷ್ಟೇ, ಆ ಟೈಮ್ ಒಳಗೆ ಮಾಡಬೇಕು, ಆ ರೀತಿ ಇರುತ್ತೆ.
ಆ್ಯಂಡ್ ನೀವು ಗೌರ್ಮೆಂಟ್ ಆಪ್ರೇಟೆಡ್ ಇದಕ್ಕೆ ಹೋದ್ರೇನು ಡೇ ಕೇರ್ ಬೇಕಂದರೆ ಅದಕ್ಕೆ ಕೆಲವೊಂದು ಪ್ರಾವಿಷನ್ಸ್ ಇರುತ್ತೆ. ಸೊ ಅಡಿಷ್ನಲ್ ಪೇ ಮಾಡಿ ಆ, ನಾವು ಜಾಯಿನ್ ಮಾಡ್ಬೋದು. ಸಪೋಸ್ ಇಬ್ಬರು ವರ್ಕಿಂಗ್ ಇದ್ದು ಮಕ್ಕಳಿಗೆ ಫುಲ್ ಡೇ ಡೇ ಕೇರ್ ಬೇಕು ಅಂತ ಅಂದರೆ, ಸೊ ಆ ರೀತಿ ಸ್ಪ್ಲಿಟ್ ಆಗಿರುತ್ತೆ ಆಪ್ಷನ್ಸು. ಸೊ ಇಲ್ಲಿ ಫ್ರೀ ಇರೋದು ಬೇಕು ಅಂದರೆ ಗೌರ್ಮೆಂಟ್ ಆಪ್ರೇಟೆಡ್ ಸೆಂಟ್ರಲೈಸ್ಡ್ ವೆಬ್ಸೈಟ್ಸಲ್ಲಿ ಅಪ್ಲೈ ಮಾಡಿ ಅದಕ್ಕೆ ವೇಟ್ ಮಾಡಬೇಕು. ಸೊ ಅದು ಬೇಡ್ದಿರ ಅದಕ್ಕೆ ವೇಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಕೆಲವೊಂದು ಸರಿ ಮ್ಯಾಂಡೇಟ್ರಿ ಇರಲ್ಲ. ಆ್ಯಂಡ್ ನೀವು ಆ ಲಿಸ್ಟಲ್ಲಿ ಬಂದಿಲ್ಲ ಅಂದರೆ ಸಿಗೋದೇ ಇಲ್ಲ, ಫುಲ್ ಇಯರ್ ಸಿಗೋದೇ ಇಲ್ಲ ಸೀಟು. ಸೊ ಆಲ್ಮೋಸ್ಟ್ ಸ್ಕೂಲ್ ತನಕ ಏನು ಕಂಪಲ್ಷನ್ ಇಲ್ಲ, ಅದು ಆ, ತಗೊಳ್ಳೇಬೇಕು ಕಿಂಡರ್ ಗಾರ್ಡನ್ ಅಂತ. ಕೆಲವೊಂದು ಸರಿ ಸಿಗೋದೇ ಇಲ್ಲ. ಸೊ ಅದೊಂದು ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗೋದು ಸೆಪ್ಟೆಂಬರಿಂದ. ಸೊ ಅಡ್ಮಿಷನ್ಸ್ ಎಲ್ಲ ಜಾನ್, ಫೆಬ್ರವರಿ ಆ ಟೈಮ್ಗೆ ಕ್ಲೋಸ್ ಆಗುತ್ತೆ. ಕಿಂಡರ್ ಗಾರ್ಡನ್ ಮತ್ತು ಸ್ಕೂಲ್ಸ್ಗೆ ಅಪ್ಲೈ ಮಾಡೋದಾದರೆ ಜಾನ್, ಫೆಬ್ ಆ ಟೈಮ್ ಒಳಗೆ ಅಪ್ಲೈ ಮಾಡಬೇಕು. ಆ್ಯಂಡ್ ಕಿಂಡರ್ ಗಾರ್ಡನ್ಗೂ ಅಷ್ಟೇ, ನಾವು ಯಾಮಿಗೆ ಜಾಯಿನ್ ಮಾಡಬೇಕಾದ್ರೆ ಬೈಲಿಂಗ್ವಲ್ ಹುಡುಕ್ತಾ ಇದ್ವಿ. ಸೊ ಅವಳಿಗೆ ಇಂಗ್ಲೀಷ್ ಟಚ್ ಕೂಡ ಇರಲಿ ಅಂತ. ಸೊ ನಾವು ಅಪ್ಲೈ ಮಾಡಾದ್ಮೇಲೆ ಅವರು ಒಂದು ಸೀಟ್ ಖಾಲಿ ಇದೆ ಅಂತ ಹೇಳಿದ್ರು. ಆವಾಗ ನಾವು ಇಂಡಿಯಾಲ್ಲಿ ಇದ್ದಿದ್ದರಿಂದ ಅವರು ನಮಗೆ ವರ್ಚುವಲ್ ಟೂರ್ ಎಲ್ಲ ಕೊಟ್ಟಿದ್ರು, ಸ್ಕೂಲ್ ಹೇಗಿರುತ್ತೆ ಆ ಥರ. ಆ ಥರ ಎಲ್ಲ ಪ್ರಾವಿಷನ್ಸ್ ಇರುತ್ತೆ. ನೀವು ಮೇಲ್ ಥ್ರೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಬೆಟರು. ಆ್ಯಂಡ್ ಸ್ಕೂಲ್ಸು ಸಿಮಿಲರ್ ಆಗಿರುತ್ತೆ. ಸೊ ಜಾನ್, ಫೆಬ್ ಅಷ್ಟರಲ್ಲೇ ಅಪ್ಲಿಕೇಶನ್ಸ್ ಎಲ್ಲ ಕ್ಲೋಸ್ ಆಗುತ್ತೆ. ಸೇಮ್ ಇಂಡಿಯಾ ಎಲ್ಲ ಇರುತ್ತಲ್ಲ, ಡಿಸೆಂಬರಿಂದ ಸ್ಟಾರ್ಟ್ ಆಗುತ್ತೆ ಪ್ರೀವಿಯಸ್ ಇಯರಲ್ಲಿ ಅಡ್ಮಿಷನ್ಸ್ಗೆ. ಸೊ ಅದೇ ರೀತಿ ಇಲ್ಲಿನೂ. ಸೊ ಸ್ಕೂಲ್ಸಲ್ಲಿ ಅಡ್ಮಿಷನ್ಸ್ ಒಂದು ಸ್ವಲ್ಪ ಈಸಿಯರ್. ಅಂದರೆ ನಿಮಗೆ ಆ ಏಜಿಗೆ ಬಂದರೆ ಮಗು ಮ್ಯಾಂಡೇಟ್ರಿ ಎಜುಕೇಷನ್ ಅಂತ ಇರುತ್ತಲ್ಲ, ಸೊ ಫಸ್ಟ್ ಸ್ಟ್ಯಾಂಡರ್ಡ್ ಏಜ್ ಇದ್ದರೆ ಸೊ ಯಾವುದಾದ್ರೂ ಸ್ಕೂಲಲ್ಲಿ ಅಡ್ಮಿಷನ್ ಸಿಕ್ಕೇ ಸಿಕ್ಕತ್ತೆ. ಸೊ ಅದೊಂದು ಬೆಟರು. ಕಿಂಡರ್ ಗಾರ್ಡನಲ್ಲಿ ಆ ರೀತಿ ಇರೋದಿಲ್ಲ. ಸೊ ಇಲ್ಲಿ ಫಂಡಿಂಗ್ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತೀನಿ. ಸೊ ಇಲ್ಲಿ ಫ್ಯಾಮಿಲಿ ಫಂಡ್ ಅಂತ ಕೊಡ್ತಾರೆ. ಸೊ ನಿಮ್ಮ ಮಗು ಏಯ್ಟೀನ್ ಇಯರ್ಸ್ ಆಗೋ ತನಕ ಟೂ ಫಿಫ್ಟಿ ಯೂರೋಸ್ ಅಂತ ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ. ಸೊ ಅದನ್ನು ನೀವು ಎಜುಕೇಷನ್ಗೆ ಅದಕ್ಕೆ ಇದಕ್ಕೆ ಯಾವುದಕ್ಕೆ ಬೇಕಾದರೂ ಬಳಸ್ಕೋಬೋದು. ಅದು just for raising your kid. ಇಲ್ಲಿ ಗೌರ್ಮೆಂಟ್ ಆಪ್ರೇಟೆಡ್ Kita, Kinder gardens ಎಲ್ಲ ಫ್ರೀ ಇರುತ್ತೆ. ಸೊ ಅದಕ್ಕೆ ಅಡಿಷ್ನಲ್ ಆಗೇ ಈ ಫಂಡ್ ಕೊಡ್ತಾರೆ. ಆ್ಯಂಡ್ ನೀವು ಪ್ರೈವೇಟ್ ಕಿಟಾಸ್ ಜಾಯಿನ್ ಮಾಡ್ತೀವಂದರೆ ಫೀ ರೇಂಜ್ ಹೇಳ್ತೀನಿ ಒಂದು, ತುಂಬ expensive. So around seven hundred to thousand five hundred euros per month ಇರುತ್ತೆ. ಸೊ ಆ ರೇಂಜಲ್ಲಿ ಬರುತ್ತೆ. ಆ್ಯಂಡ್ ಸ್ಕೂಲ್ಸ್ ಕೂಡ ಅಷ್ಟೇ ಫ್ರೀ ಇರುತ್ತೆ ಇಲ್ಲಿ. ಆ್ಯಂಡ್ ನಾವು ಫುಡ್ಗೆ ಆಪ್ಟ್ ಮಾಡ್ತೀವಿ ಅಂದರೆ ಇವಾಗ ಸ್ಕೂಲ್ ಕಿಂಡರ್ ಗಾರ್ಡನಲ್ಲಿ ಫುಡ್ ಪ್ರೊವೈಡ್ ಮಾಡ್ತಾರೆ. ಸೊ ಅದಕ್ಕೆ hundred to hundred and fifty euros additional ಇರುತ್ತೆ. ಆ್ಯಂಡ್ ಅದೇ ರೀತಿ ಇಲ್ಲಿ ಕಿಂಡರ್ ಗಾರ್ಡನಲ್ಲಿ ಇವಾಗ ಸ್ಪೆಷಲ್ ಕ್ಲಾಸಸ್ ಇರುತ್ತೆ, ಕೋ ಕರಿಕ್ಯುಲರ್. ಇವಾಗ ಮ್ಯೂಸಿಕ್ ಆಗಲಿ, ಪಿಯಾನೋ ಕ್ಲಾಸಸ್, ಬ್ಯಾಲೆ, ಆ ಥರ ಒಂದಷ್ಟು ಇರುತ್ತೆ ಅವ್ರದ್ದೇನೆ. ಸೊ ನಾವು ಅದಕ್ಕೆ ಜಾಯಿನ್ ಮಾಡ್ತೀವಂದರೆ ಅದಕ್ಕೆ ಮತ್ತೆ ಅಡಿಷ್ನಲ್ ಎಲ್ಲ ಅಡಿಷ್ನಲ್ ಚಾರ್ಜಸ್ ಇರುತ್ತೆ. ಸೊ ಇದು ಯಾವುದು ಫೀಸಲ್ಲಿ ಇನ್ಕ್ಲೂಡ್ ಆಗಲ್ಲ.
ಆಮೇಲೆ ಇಲ್ಲಿ ಸ್ಕೂಲ್ಸೂ ಅಷ್ಟೇ, ನಾನು ಕ್ಯಾಟಗರೈಸ್ ಮಾಡಿ ಹೇಳ್ತೀನಿ. ಒಂದು ಗೌರ್ಮೆಂಟ್ ಆಪ್ರೇಟೆಡ್ ಇರುತ್ತಲ್ಲ ಆ ಥರ, ಆ್ಯಂಡ್ ಇನ್ನೊಂದು ಸ್ವಲ್ಪ ಸ್ಕೂಲ್ಸು ಇಲ್ಲಿ ಕಂಪ್ನಿ ಆಪ್ರೇಟೆಡ್ ಇರುತ್ತೆ. ಲೈಕ್ ಇಲ್ಲೆಲ್ಲ ಫೇಮಸ್ ಕಂಪ್ನೀಸ್. ಸೊ ಇಲ್ಲಿ ಕೆಲವೊಂದು ಕಂಪ್ನೀಸ್ ತುಂಬ ಲಾರ್ಜ್ ಸ್ಕೇಲಲ್ಲಿದೆ, ಲೈಕ್ ಮರ್ಸಿಡೀಸ್ ಬೆನ್ಸ್ ಇದೆ, ಬಾಷ್ ಇದೆ, ಆಮೇಲೆ ಪಾರ್ಷೇದಿದೆ. ಸೊ ಅವ್ರದ್ದೆಲ್ಲ ಸಪ್ರೇಟ್ ಸ್ಕೂಲ್ಸ್ ಇರುತ್ತೆ, ದೊಡ್ಡದಾಗಿರುತ್ತೆ. ಸೊ ಅಲ್ಲಿ ಪ್ರಯಾರಿಟಿ ಇರೋದು ಅವರ ಅಲ್ಲಿನ ಎಂಪ್ಲಾಯಿ ಮಕ್ಕಳಿಗೆ ಇರುತ್ತೆ. ಆ್ಯಂಡ್ ಯೂಶ್ವಲಿ ಎಕ್ಸ್ಪ್ಯಾಟ್ಸ್ ಬರೋ ಕಂಪ್ನೀಸ್ಗೆ ಸ್ಕೂಲ್ಗೆ ಏನಾದರೂ ಇರುತ್ತೆ ಫಂಡಿಂಗ್, ಕಂಪ್ನಿ ಥ್ರೂ ಇರುತ್ತೆ. ಸೊ ಅದೆಲ್ಲ ಚೆಕ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಫುಡ್ ಇಲ್ಲಿ. ಸೊ ಕಿನ್ ಕಿಂಡರ್ ಗಾರ್ಡನ್ ಅಥವಾ ಕೀಟಾ ಅಲ್ಲಿ ಸ್ಪೆಷಲಿ ಪ್ರೈವೇಟ್ ಹೇಳ್ತಾ ಇದ್ದೀನಿ, ಗೌರ್ಮೆಂಟ್ ಆಪ್ರೇಟೆಡಲ್ಲಿ ನಂಗೆ ಅಷ್ಟು ಐಡಿಯಾ ಇಲ್ಲ. ಸೊ ಪ್ರೈವೇಟಲ್ಲಿ ಫುಡ್ ಕೂಡ ಆಪ್ಷನ್ ಇರುತ್ತೆ, ಅದಕ್ಕೆ ಅಡಿಷ್ನಲ್ ಪೇ ಮಾಡಬೇಕು. ಆ್ಯಂಡ್ ಯೂಶ್ವಲಿ ಅವರು ಸಜೆಸ್ಟ್ ಮಾಡೋದು ಅಲ್ಲೇ ಫುಡ್ ತೊಗೊಳ್ಳಿ ಅಂತ, ಯಾಕೆಂದರೆ ಅಲ್ಲಿನ ಮಕ್ಕಳ ಜೊತೆ ಬೆರೆತು ಅವರು ತಿಂತಾರೆ ಆ್ಯಂಡ್ ಸೇಮ್ ಫುಡ್ ಇರುತ್ತೆ ಅವ್ರಿಗೆ ಅಂತ. ಸೊ ಫುಡ್ ಅಷ್ಟೇ, ನಾವು ಫಸ್ಟ್ ಹೋದಾಗ ಅವ್ರು ನಮ್ಮ ಪ್ರಯಾರಿಟೀಸ್ ಎಲ್ಲ ತೊಗೊತಾರೆ. ನಾವು ಸ್ಪೆಷಲಿ ಇಂಡಿಯನ್ಸ್ ಅಂದರೆ ಮೀಟ್ ಪ್ರಯಾರಿಟಿ ಇರುತ್ತೆ, ಆ ಥರ ಎಲ್ಲ. ಆಮೇಲೆ ಅಲರ್ಜೀಸ್ ಏನಿರುತ್ತೋ ಅದನ್ನೆಲ್ಲ ತೊಗೊಂಡು ಅದ್ರ ಬೇಸಿಸ್ ಮೇಲೆ ಅವ್ರಿಗೆ ಫುಡ್ ಪ್ರೊವೈಡ್ ಮಾಡ್ತಾರೆ. So around hundred to one fifty euros per month charge ಮಾಡ್ತಾರೆ. ಆ್ಯಂಡ್ ಯಾಮಿಗೆ ಎಸ್ಪೆಷಲಿ ಬ್ರೇಕ್ಫಾಸ್ಟ್, ಲಂಚ್ ಮತ್ತು ಸ್ನ್ಯಾಕ್ ಮೂರು ಇರುತ್ತೆ. ಸೊ ಅವಳನ್ನ ಯಾವ ಟೈಮ್, ನಾವು ಯೂಶ್ವಲಿ ಮನೆಯಲ್ಲೇ ಬ್ರೇಕ್ಫಾಸ್ಟ್ ಮಾಡಿ ಕಳಿಸ್ತೀವಿ. ಸಪೋಸ್ ಬೇಗ ಹೋದರೆ ಬ್ರೇಕ್ಫಾಸ್ಟ್ ಕೂಡ ಕೊಡ್ತಾರೆ ಅವಳಿಗೆ. ಸೊ ಬ್ರೇಕ್ಫಾಸ್ಟು ಅಷ್ಟೇ, ಮೆನ್ಯೂ ಎಲ್ಲ ನಮಗೆ ಕಿಂಡರ್ ಗಾರ್ಡನ್ ಒಂದು ಆ್ಯಪ್ ಇರುತ್ತೆ. ಸೊ ಅದರಲ್ಲೆಲ್ಲ ಪೋಸ್ಟ್ ಮಾಡ್ತಾರೆ ಯಾವ ಈ ವೀಕ್ಗೆ, ಸೊ the coming ವೀಕ್ಗೆ ಏನೇನು ಇದೆ ಮೆನ್ಯೂ ಅಂತ. ಸೊ ಬೇಸಿಕ್ ಬ್ರೇಕ್ಫಾಸ್ಟ್ ಇರುತ್ತೆ, ಆಮೇಲೆ ಲಂಚ್ ಟ್ವೆಲ್ಗೆ, ಅದಾದಮೇಲೆ ಎರಡು ಸ್ನ್ಯಾಕ್ ಇರುತ್ತೆ. ಒಂದು ತ್ರೀ ಓ ಕ್ಲಾಕ್ಗೆ ಒಂದಿರುತ್ತೆ, ಇನ್ನೊಂದು ಲೇಟಾಗಿ ಹೋಗ್ತಾರಲ್ಲ ಆ ಮಕ್ಕಳಿಗೆ ಒಂದು ಫೈವ್ ಓ ಕ್ಲಾಕ್ ಹಾಗೆ ಇನ್ನೊಂದು ಸ್ನ್ಯಾಕ್ ಇರುತ್ತೆ. ಸೊ ಆ ರೀತಿ ಒಂದು ಅವ್ರದ್ದೇ ಒಂದು ಸಪ್ರೇಟ್ ಕಿಚನ್ನೇ ಇರುತ್ತೆ ಸ್ಕೂಲಲ್ಲಿ, ಅಲ್ಲೇ ಒಂದು ಕುಕ್ ಇರ್ತಾರೆ, ಅವರೆಲ್ಲ ಪ್ರಿಪೇರ್ ಮಾಡ್ತಾರೆ, ಎಲ್ಲ ಫ್ರೆಶ್ ಆಗಿ ಕೊಡ್ತಾರೆ. ಆ್ಯಂಡ್ ಸ್ನ್ಯಾಕ್ಸು ಅಷ್ಟೇ, ಆದಷ್ಟು ಕುಕುಂಬರು ಮತ್ತು ಫ್ರೂಟ್ಸ್ ಆ ಥರ ಹೆಲ್ತಿನೇ ಇಟ್ಟಿರ್ತಾರೆ, ಅದು ಜಂಕ್ ಸ್ನ್ಯಾಕ್ಸ್ ಥರ ಏನೂ ಇಲ್ಲ. ಸೊ ಆ ರೀತಿ ಸೊ ಫುಡ್ ಅಂತೂ ಫುಲ್ ಅಲ್ಲಿ ತೊಗೊಂಡ್ಬಿಟ್ರೆ ಬೆಳಗಿಂದ ಸಂಜೆವರೆಗೂ ಇರುತ್ತೆ. ಸೊ ಫುಡ್ ಬಗ್ಗೆ ಇನ್ನೂ ಡೀಟೇಲಾಗಿ ಹೇಳಬೇಕಂದ್ರೆ, ಇಲ್ಲಿ ಯಾವ ರೀತಿ ಫುಡ್ ಕೊಡ್ತಾರೆ ಮಕ್ಕಳಿಗೆ ಕಿಂಡರ್ ಗಾರ್ಡನಲ್ಲಿ ಅಂದರೆ, ಬ್ರೇಕ್ಫಾಸ್ಟಲ್ಲಿ ಯೂಶ್ವಲಿ ಸೀರಿಯಲ್ಲು, ಅದ್ರ ಜೊತೆಗೆ ಫ್ರೂಟ್ಸು, ಮಿಲ್ಕ್ ಆ್ಯಂಡ್ ಚಿಕ್ಕದು ಬ್ರೆಡ್ ಟೈಪ್ ಬರುತ್ತೆ, ಬ್ರೆಡ್ ಮೇಲೆ ಚೀಸು ಆ ಥರ ಇರುತ್ತೆ ಯೂಶ್ವಲಿ. ಆ್ಯಂಡ್ ಲಂಚ್ಗೆ ಪಾಸ್ತಾ, ಒಂದೊಂದು ದಿನ ಒಂದೊಂದು ಪಾಸ್ತಾ, ನೂಡಲ್ಸ್, ರೈಸ್ ಕೊಡ್ತಾರೆ. ಆಮೇಲೆ ಫಿಶ್ ಫಿಲೆಟ್ಸ್ ಕೊಡ್ತಾರೆ, ಚಿಕನ್ ಕೊಡ್ತಾರೆ. ಆ್ಯಂಡ್ ಇಲ್ಲಿನ ಮಕ್ಕಳಿಗೆ ಪೋರ್ಕು, ಬೀಫ್ ಆ ಥರ ಮೀಟ್ ಆಪ್ಷನ್ಸ್ ಇರುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಸಲಾಡ್, ಸಾಸ್ ಎಲ್ಲ ಇರುತ್ತೆ. ಆ್ಯಂಡ್ ಸ್ನ್ಯಾಕ್ಸಿಗೆ ಬರಬೇಕಾದ್ರೆ ಫ್ರೂಟ್ಸ್, ಬೆರೀಸ್ ಕೊಡ್ತಾರೆ. ಆಮೇಲೆ ಕುಕುಂಬರ್, ಆಮೇಲೆ ಚಿಕ್ಕದು ಬ್ರೆಡ್ ಪೀಸ್ ಮೇಲೆ ಚೀಸು, ಆ ಥರ ಎಲ್ಲ ಇರುತ್ತಲ್ಲ ಆಪ್ಷನ್ಸ್, ಅದೆಲ್ಲ ಕೊಡ್ತಾರೆ. ಆ್ಯಂಡ್ ಕೆಲವೊಂದು ಸರಿ ಮಿಲ್ಕ್ ಕೊಡ್ತಾರೆ ಸ್ನ್ಯಾಕ್ಗೆ. ಸಮ್ಮರಲ್ಲಿ ಐಸ್ ಕ್ರೀಮ್ಸ್ ಕೊಡ್ತಾರೆ. ಐಸ್ ಕ್ರೀಮ್ ಅಂದರೆ ಈ ಸಾರ್ಬೆ ಟೈಪ್ ಬರುತ್ತಲ್ಲ, ಜಸ್ಟ್ ಫ್ರೂಟ್ ಪಲ್ಪ್ನ ಇದು ಮಾಡಿ ಆ ಥರ ಐಸ್ ಕ್ರೀಮ್ಸ್ ಇರುತ್ತೆ. ಆ್ಯಂಡ್ ಸೊ ಬೇಸಿಕ್ಲಿ ಆ ರೀತಿ ಇರುತ್ತೆ ಒಂದು ಬೇಸಿಕ್ ಐಡಿಯಾ ಫುಡ್ ಬಗ್ಗೆ ಅಂದರೆ. ನಮಗೆ ಒಂದು ಎವ್ರಿ ವೀಕ್ ಕಳಿಸ್ತಾರೆ, ಸೊ ಈ ವೀಕ್ ಈ ರೀತಿ ಇರುತ್ತೆ ಫುಡ್ ಚಾರ್ಟ್ ಅಂತ. ಸೊ ಇಲ್ಲಿ ಕೀಟಾ ಅಲ್ಲಿ ನಾನು ನೋಡಿದಾಗೆ ಏನು ಇಂಡಿವಿಜುವಲ್ ಅಟೆನ್ಷನ್ ಜಾಸ್ತಿ ಕೊಡ್ತಾರೆ. ಸ್ಪೆಷಲಿ ಯಾಮಿಗೆ ಎವ್ರಿ ಕ್ವಾರ್ಟರ್ ಹಾಗೆ ಮೀಟಿಂಗ್ ಇರುತ್ತೆ. ಸೊ ಅವರು ಯಾಮಿ ಪ್ರೋಗ್ರೆಸ್ ಎಲ್ಲ ಹೇಗೆ ನೋಟ್ ಮಾಡ್ತಾರೆ ಅಂದರೆ, ಅವ್ರದ್ದು ಒಂದು ಚಾರ್ಟ್ ಟೈಪ್ ಇರುತ್ತೆ. ಸೊ ಆ ಏಜ್ಗೆ ಆ ಮಗು ಅಷ್ಟು ಮಾಡಬೇಕು ಅಂದರೆ, ಇವಾಗ ಒಂದು ಟೂ ಇಯರ್ಸ್ ಮಗು ಅಂದರೆ ಈ ಥರ ವಾಕ್ ಮಾಡಬೇಕು, ಸ್ಟೇರ್ಸ್ ಹತ್ತಕ್ಕಾಗಬೇಕು, ಜಂಪ್ ಮಾಡಬೇಕು, ಆಮೇಲೆ ಕೆಲವೊಂದು ರೆಕಗ್ನೈಸ್ ಮಾಡೋಕ್ಕಾಗಬೇಕು. ಆ ಥರ ಏಜ್ ಪ್ರಕಾರ ಅವ್ರದ್ದು ಕ್ಯಾಟಗರೈಸ್ ಮಾಡಿ ಒಂದು ಚಾರ್ಟ್ ಇಟ್ಟಿರ್ತಾರೆ. ಸೊ ಆ ಚಾರ್ಟಲ್ಲಿ ಎಲ್ಲ ಟಿಕ್ ಮಾಡ್ತಾರೆ. ಸೊ ಈ ಮಗುಗೆ whether she is capable of doing that, ಆಗುತ್ತಾ ಇಲ್ವಾ ಅಂತ ಎಲ್ಲ ಎಲ್ಲ ಅಬ್ಸರ್ವ್ ಮಾಡಿ ನೋಟ್ ಮಾಡ್ತಾರೆ. ಸೊ ನಮಗೆ ಫಸ್ಟ್ ಟೈಮ್ ನೋಡಿದಾಗ ಆಶ್ಚರ್ಯ ಆಯಿತು, ಇಷ್ಟೆಲ್ಲ ಅಬ್ಸರ್ವ್ ಮಾಡ್ತಾರಾ ಮಗುವಲ್ಲಿ ಅಂತ. ಸೊ ಆ ರೀತಿ ಎಲ್ಲ ಚಾರ್ಟ್ ಮಾಡಿ ನಮಗೆ ಪ್ರೋಗ್ರೆಸ್ ಕೊಡ್ತಾ ಇರ್ತಾರೆ. So she is able to do this, that ಅಂತ ಎಲ್ಲ. ಸೊ ಅದೊಂದು ಅಡ್ವಾಂಟೇಜ್. ಆ್ಯಂಡ್ ಸ್ಕೂಲ್ಸ್ ಅಷ್ಟೇ, ಇಲ್ಲಿ ತುಂಬ ಸೀರಿಯಸ್ ಆಗಿ ತೊಗೊತಾರೆ. ನೀವು ಕಿಂಡರ್ ಗಾರ್ಡನಲ್ಲಿ ಅಷ್ಟು ಹಾಲಿಡೇಸ್ ಅದೆಲ್ಲ ಏನು ಬರೋದಿಲ್ಲ, ನೀವು ಎಷ್ಟು ಬೇಕಾದರೂ ಹಾಕೋಬೋದು. ಬಟ್ ಒನ್ಸ್ ಸ್ಕೂಲ್ಗೆ ಜಾಯಿನ್ ಮಾಡಾದ್ಮೇಲೆ ಸ್ಕೂಲ್ ಯಾವ ಟೈಮಲ್ಲಿ ಓಪನ್ ಇರುತ್ತೋ ಆ ಟೈಮ್ ಕಂಪಲ್ಸರಿ ಅಟೆಂಡೆನ್ಸ್ ಇರುತ್ತೆ. ಅಂದರೆ sick is sick leave is an exception. ಅದು ಬಿಟ್ಟರೆ ನೀವು ಹಾಲಿಡೇಸ್ ಅಂತ ಎಲ್ಲ ಲೀವ್ಸ್ ಹಾಕಿ ಹೋಗಂಗಿಲ್ಲ. ಸ್ಪೆಷಲಿ ನೀವು ಇವಾಗ ಕಂಟ್ರಿ ಕ್ರಾಸ್ ಮಾಡೋದಕ್ಕೆ ಅಥವಾ ಏರ್ಪೋರ್ಟ್ಗೆ ಎಲ್ಲ ನಿಮ್ಮ ಪಾಸ್ಪೋರ್ಟ್ ಏನಾದರೂ ರಿಜಿಸ್ಟರ್ ಮಾಡಿದ್ರೆ there are chances of ನಿಮಗೆ ಫೈನ್ ಬೀಳೋದು ಅದೆಲ್ಲ ಇರುತ್ತೆ. ಸೊ ಆ ರೀತಿ ತುಂಬ ಸೀರಿಯಸ್ ಆಗಿರುತ್ತೆ ಎಜುಕೇಷನ್ ಸ್ಕೂಲ್ಗೆ ಹೋಗಾದ್ಮೇಲೆ. ಬಟ್ ಕಿಂಡರ್ ಗಾರ್ಡನಲ್ಲಿ ಆ ಥರ ಲೀವ್ಸ್ ಎಲ್ಲ ಕೌಂಟ್ ಇಲ್ಲ. ಸೊ ನೀವು ಒನ್ ಮಂತ್ ಹಾಕಿದ್ರೂ ಪರವಾಗಿಲ್ಲ, ಬಟ್ ಇನ್ಫಾರ್ಮ್ ಮಾಡಬೇಕು.
ಆಮೇಲೆ ಕಿಂಡರ್ ಗಾರ್ಡನಲ್ಲಿ ಇನ್ನೊಂದು ಹೊಸದು ಏನಂದರೆ ಇಲ್ಲಿ ನಾನು ನೋಡಿದ್ದು ಸೆಟ್ಲಿಂಗ್ ಟೈಮ್ ಅಂತ ಮಾಡ್ತಾರೆ. ಸೊ ಯಾಮಿಗೂ ಅಷ್ಟೇ ಜಾಯಿನ್ ಮಾಡಿದಾಗ ಸೊ ಫಸ್ಟ್ ಸಿಕ್ಸ್ ವೀಕ್ಸ್ ಅವ್ರಿಗೆ ಸೆಟ್ಲಿಂಗ್ ಟೈಮ್ ಅಂತ ಇರುತ್ತೆ. ಸೊ ನಾವು ಸ್ಪೆಷಲಿ ಇಂಡಿಯಾಲಿ ಹೇಗೆ ಅಂದರೆ ನಾವು ಮಕ್ಕಳನ್ನ ಫಸ್ಟ್ ಡೇ ಕರ್ಕೊಂಡು ಹೋಗಿ ಬಿಟ್ಬಿಡ್ತೀವಿ, ಅವರು ಸ್ವಲ್ಪ ಅಳೋದು ಹಾಗೆ ಎಲ್ಲ ಮಾಡಿಕೊಂಡು ಅಡ್ಜಸ್ಟ್ ಆಗ್ತಾರೆ. ಹಾಗೇನೆ ಒಂದು ವಾರ ಅಳ್ತಾರೆ, ಮತ್ತು ಅವ್ರಿಗೆ ಯೂಸ್ ಟು ಆಗುತ್ತೆ. ಬಟ್ ಇಲ್ಲಿ ಆ ರೀತಿ ಮಾಡೋ ಹಾಗಿಲ್ಲ. So first first one week ನಾವು ಮಗು ಜೊತೆ ಹೋಗಿ ಒನ್ ಅವರ್ ಟೂ ಅವರ್ಸ್ ಅಲ್ಲಿ ಕಿಂಡರ್ ಗಾರ್ಡನಲ್ಲಿ ಸ್ಪೆಂಡ್ ಮಾಡಬೇಕು. ಸೊ ಅವ್ರು ಅಲ್ಲಿ ಕಂಫರ್ಟ್ ಆಗ್ತಾ ಇದ್ದಾರೆ, ಎಲ್ಲ ಮಕ್ಕಳಿಗೆ ಟೀಚರ್ಸ್ಗೆ ಎಲ್ಲ ಯೂಸ್ ಟು ಆಗ್ತಾ ಇದ್ದಾರೆ ಅಂದಮೇಲೆ ಅದು ನೆಕ್ಸ್ಟ್ ವೀಕು ಒಂದು ಸ್ವಲ್ಪ ಮಗುನ ಅಲ್ಲಿ ಬಿಟ್ಟು ಟೂ ಅವರ್ಸ್ ನಾವು ಮೇಲೆ ಅಥವಾ ಎಲ್ಲ ಹೊರಗಡೆ, ಸೊ ನಾವು ಹೊರಗಡೆ ವೇಟ್ ಮಾಡೋದಾಗ್ಲಿ ಆ ಥರ ಹೋಗಿ ಬಂದು ಕರ್ಕೊಂಡು ಹೋಗಬೇಕು. ಸೊ ನೋಡ್ತಾರೆ ಆ ಟೂ ಟ ಟೂ ಅವರ್ಸಲ್ಲಿ ಹೇಗೆ ಕಂಫರ್ಟಬಲ್ ಇದ್ದಾರೆ ಮಕ್ಕಳು ಅಂತ. ಸೊ ಬೇಸಿಕ್ಲಿ ಆ ಟೈಮಲ್ಲಿ ಏನಾದರೂ ಜೋರಾಗಿ ಅಳೋದು, ಗಲಾಟೆ ಮಾಡೋದು ಮಾಡಿದ್ರೆ ಕಾಲ್ ಮಾಡ್ತಾರೆ ಕರ್ಕೊಂಡು ಹೋಗೋದಕ್ಕೆ. ಸೊ ಆ ರೀತಿ ನೋಡ್ಕೊತಾರೆ. ಆ್ಯಂಡ್ ಯಾಮಿಗೆ I think one week ಅಷ್ಟೇ ಆಗಿದ್ದು. ಸೊ ಫಸ್ಟ್ ಫ್ಯೂ ಡೇಸ್ ನನ್ನ ಜೊತೇಲಿ ಹೋಗಿ ಟೂ ಅವರ್ಸ್ ಸ್ಪೆಂಡ್ ಮಾಡಿದೆ. ಆಮೇಲೆ ಒಂದು ಎರಡು ದಿನ ಅವಳನ್ನ ಬಿಟ್ಬಿಟ್ಟು ನಾನೊಂದು ಟೂ ಅವರ್ಸ್ ಹಾಗೆ ಹೋಗಿದ್ದೆ. ಸೊ ಆವಾಗ ಒಂದು ಸ್ವಲ್ಪ ಕೇಳ್ತಾ ಇದ್ಲು ಎಲ್ಲಿ ಎಲ್ಲಿ ಅಂತ. ಆಮೇಲೆ she is used to that. ಆಮೇಲೆ ಅದಾದಮೇಲೆ ರೆಗ್ಯುಲರ್ ಕಂಟಿನ್ಯೂ ಆಗುತ್ತೆ, ನಾವು ಯಾವಾಗ ಬೇಕಾದರೂ ಕರ್ಕೊಂಡು ಹೋಗ್ಬೋದು ಬರ್ಬೋದು ಆ ರೀತಿ. ಆ್ಯಂಡ್ ಅವ್ರದ್ದೇ ಸ್ಪೆಸಿಫಿಕ್ ಆ್ಯಪ್ ಹೇಳಿದ್ನಲ್ಲ, ಅದರಲ್ಲಿ ಫುಡ್ ಬಗ್ಗೆ ಅವ್ರದ್ದು ಏನೇನು ಮಾಡ್ತಾ ಇದ್ದಾರೆ ಫೋಟೋಸು ಎಲ್ಲ ಅಪ್ಡೇಟ್ ಮಾಡ್ತಾರೆ. ಸೊ ಅದೊಂದು ಪ್ಲಸ್ ಪಾಯಿಂಟು, ನಮಗೆ ಐಡಿಯಾ ಇರುತ್ತೆ ಏನೇನು ನಡೀತಾ ಇದೆ ಸ್ಕೂಲಲ್ಲಿ ಅಂತ. ಆ್ಯಂಡ್ ಹಾಲಿಡೇಸು ಅಷ್ಟೇ, ಇಲ್ಲಿ ಕಿಂಡರ್ ಗಾರ್ಡನಲ್ಲಿ ಜಾಸ್ತಿ ಹಾಲಿಡೇಸ್ ಅಂದರೆ ಅನೌನ್ಸ್ ಮಾಡೋ ಥರ ಹಾಲಿಡೇಸ್ ಇರೋದಿಲ್ಲ. ಸೊ ಕ್ರಿಸ್ಮಸ್ಗೆ ಒಂದು ಟೂ ವೀಕ್ಸ್ ಇರುತ್ತೆ. ಆ್ಯಂಡ್ ಅದು ಬಿಟ್ಟರೆ ಈ ಅಕಾಡೆಮಿಕ್ ಇಯರ್ ಎಂಡ್ ಆಗುತ್ತಲ್ಲ, ಆವಾಗ ಒಂದು ಟೂ ವೀಕ್ಸ್ ಇರುತ್ತೆ. ಅದು ಬಿಟ್ಟರೆ ಇನ್ನೆಲ್ಲ ಓಪನ್ ಇರುತ್ತೆ. Government holidays one or two days ಆ ಥರ ಇರುತ್ತೆ. So long summer holidays two months ಆ ಥರ ಎಲ್ಲ ಏನೂ ಇರೋದಿಲ್ಲ. ಆಮೇಲೆ ಇಲ್ಲಿ ಸ್ಕೂಲ್ ಟೈಮಿಂಗ್ಸ್ ಯೂಶ್ವಲಿ ಬೆಳಗ್ಗೆ seven or eight eight ಓ ಕ್ಲಾಕಿಂದ ಮತ್ತು ಒಂದು ಟೂ ಓ ಕ್ಲಾಕ್ ತನಕ ಇರುತ್ತೆ. ಸೊ ಸ್ಪೆಷಲಿ ಸ್ಕೂಲ್ ಆ ಟೈಮಿಂಗ್ಸಲ್ಲಿರುತ್ತೆ. ಇಲ್ಲಿ ಸ್ಕೂಲ್ಸಲ್ಲಿ ಇಲ್ಲಿ ಗೌರ್ಮೆಂಟ್ ಆಪ್ರೇಟೆಡ್ ಇರುತ್ತಲ್ಲ, ಆ ಸ್ಕೂಲ್ಸಲ್ಲಿ ಬರೀ ಜರ್ಮನ್ ಲ್ಯಾಂಗ್ವೇಜಲ್ಲಿ ಇರುತ್ತೆ. ಸೊ ಫುಲ್ ಸ್ಟಡೀಸೇ ಜರ್ಮನಲ್ಲಿ ಇರುತ್ತೆ ಅವ್ರಿಗೆ. ಸೊ ಇಂಗ್ಲೀಷ್ ಪ್ರಾಬ್ಲಿ ಆಪ್ಷನಲ್ ಆಗೇ ಮೇ ಬಿ ಹೈಯರ್ ಸ್ಟ್ಯಾಂಡರ್ಡ್ಸಲ್ಲಿ ಇಂಟ್ರಡ್ಯೂಸ್ ಮಾಡ್ತಾರೆ. ಬಟ್ ಅದು ಬಿಟ್ಟರೆ ಎಕ್ಸ್ಪ್ಯಾಟ್ಸ್ಗೆಲ್ಲ ಬೇಕಂದರೆ we can international schools ಕೂಡ ಇರುತ್ತೆ. ಸೊ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಂದರೆ ನಾನು ಸ್ಪೆಸಿಫಿಕ್ಕಾಗಿ ಸ್ಟುಟ್ಗಾರ್ಡಲ್ಲಿ ಹೇಳಬೇಕಂದ್ರೆ ಇಲ್ಲಿ ಎರಡಿದೆ ಆ ಥರ. ಒಂದು I S S ಅಂತ, ಇನ್ನೊಂದು ಸ್ವಿಸ್ ಇಂಟರ್ನ್ಯಾಷನಲ್ ಅಂತ ಆ ರೀತಿ ಇರುತ್ತೆ. ಸೊ ಅಲ್ಲಿ ಇಂಗ್ಲೀಷ್ ಪ್ರಯಾರಿಟಿ ಇರುತ್ತೆ ಆ್ಯಂಡ್ ಜರ್ಮನ್ ಕೂಡ ಹೇಳ್ಕೊಡ್ತಾರೆ. ಸೊ ಆ ರೀತಿ ಸ್ಕೂಲ್ಸ್ಗೆ ಹೋಗ್ಬೇಕಂದ್ರೆ ಅದಕ್ಕೆ ಫೀಸ್ ಎಲ್ಲ ಇರುತ್ತೆ, ನಾ ಆಗಲೇ ಹೇಳ್ದಾಗೆ ಕಿಂಡರ್ ಗಾರ್ಡನ್ಗೆ ಇರುತ್ತಲ್ಲ, ಆ ರೀತಿ ಸ್ಕೂಲ್ಸ್ಗೂ ಫೀಸ್ ಇರುತ್ತೆ, ಅಡಿಷ್ನಲ್ ಫೀಸು. ಸೊ ಇಂಟರ್ನ್ಯಾಷನಲ್ ಸ್ಕೂಲ್ಸ್ಗೂ ಅಷ್ಟೇ ಅಡ್ಮಿಷನ್ಸ್ ಇರುತ್ತೆ ಜಾನ್ ಫೆಬಲ್ಲಿ, ಆಗಲೇ ಹೇಳ್ದಾಗೆ. ಸೊ ಸ್ಪೆಷಲಿ ಎಕ್ಸ್ಪ್ಯಾಟ್ಸ್ಗೆ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಪ್ರಿಫರ್ ಮಾಡ್ತಾರೆ, ಯಾಕಂದರೆ ಇಂಗ್ಲೀಷಲ್ಲಿ ಕರಿಕ್ಯುಲಮ್ ಎಲ್ಲ ಇರೋದ್ರಿಂದ. ಅಂದರೆ ನಾರ್ಮಲ್ ಸ್ಕೂಲ್ಸ್ಗೆ ಹೋದರೆ ನಿಮಗೆ ಇವಾಗ ಸೈನ್ಸ್, ಮ್ಯಾಥಮೆಟಿಕ್ಸ್ ಅದೆಲ್ಲ ಮಾಡಿದ್ರು ನಿಮ್ಗೆ ಜರ್ಮನಲ್ಲೇ ಇರುತ್ತೆ. ಸೊ ಇಂಗ್ಲೀಷ್ ಜಸ್ಟ್ ಒಂದು ಲ್ಯಾಂಗ್ವೇಜ್ ಆಗಿ ಕಲಿತಾ ಇರ್ತಾರೆ. ಸೊ ಈ ಥರ ಇಂಟರ್ನ್ಯಾಷನಲ್ ಸ್ಕೂಲ್ಸ್ಗೆಲ್ಲ ಹೋದರೆ ನಿಮಗೆ ನಾರ್ಮಲ್ ನಾವು ಇಂಡಿಯಾಲಿ ಕಲಿತೀವಲ್ಲ ಇಂಗ್ಲೀಷ್ ಸಿಲೆಬಸ್, ಆ ರೀತಿ ಇರುತ್ತೆ. ಇಂಟರ್ನ್ಯಾಷನಲ್ ಬೋರ್ಡಲ್ಲಿ ಹೇಗಿರುತ್ತೋ ಸಿಲೆಬಸ್ ಆ ರೀತಿ. ಸೊ ಅದೊಂದು ಅಡ್ವಾಂಟೇಜ್ ಇರುತ್ತೆ. ಆ್ಯಂಡ್ I think ಎಲ್ಲ ಪಾಯಿಂಟ್ಸ್ ಕವರ್ ಮಾಡಿದ್ದೀನಿ. ಇನ್ನೂ ಯಾವುದಾದ್ರೂ ಪಾಯಿಂಟ್ಸ್ ನಿಮಗೆ ಬಿಟ್ಟಿದೆ ಅಂತ ಅನಿಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಆದಷ್ಟು ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. And hope this was a informative video. Thank you for watching. Bye.